ಯಾಕೆ ಏನಾಯ್ತು? ಯಾಕೆ ಹೇಳು, ಯಾಕೆ ಬಂದು ಇಲ್ಲಿ ನಿಂತ್ಕೊಂಡು ಏನೋ ಮಾತಾಡ್ದೆ? ಆ ಏನು ಹೇಳು, ಯಾಕೆ ನೀನು ಹಿಂಗೆ ಆಡ್ತಾ ಇದೀಯ?
ಏ ಲೋಪರ್ ಮುಂಡೆ, ನನಗೆಲ್ಲನ ನೀನು ಮಾಡ್ತಾ ಇರೋ ಕೆಲಸ ಎಲ್ಲ ಗೊತ್ತಾಯ್ತು. ಹೆಂಡ್ತಿ ಮೋಸ ಮಾಡಿಬಿಟ್ಟು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದೀಯೇನೋ? ಹಾಂ, ನಮ್ಮ ಮನೆಗೆ ಬಂದು ಸೇರ್ಕೊಂಡು ನನಗೆ ಮೋಸ ಮಾಡ್ತಾ ಇದೀಯ. ಇಂಥ ಕಳ್ಳಾಟ ಆಡ್ತಾ ಇದ್ದೀರಾ ನೀವಿಬ್ಬರು ಸೇರ್ಕೊಂಡಿಲ್ಲಿ. ಹಾಂ, ಏನೇ ನಿನ್ನ ನಿನ್ನ ಮರ್ಯಾದೆ ತೆಗೆಸ್ಕೊಂಡ್ರು ನಿನಗೆ ಇನ್ನೂ ಬುದ್ಧಿ ಬಂದಿಲ್ವಲ್ಲಿ?
ಅಲ್ಲ, ಏನಾಯ್ತು ಇವಾಗ? ಯಾಕೆ ಯಾಕೆ ಹೇಳಿ ಇವಾಗ ಏನಾಯ್ತು ಹಂಗಾಡ್ತಾ ಇದೀಯಾ? ಅಯ್ಯೋ ದೇವ್ರೇ, ಯಾಕಪ್ಪ ಯಾಕೆ ರುದ್ರೇಶ ನೀನು ಹಂಗೆ ಹೊಡಿತಾ ಇದೀಯಾ?
ಯಾಕಂದರೆ ಇವನು ನಮ್ಮ ಮನೆಯಕ್ಕೆ ಬಂದು ಇಲ್ಲಿ ಸೇರ್ಕೊಂಡು ಮೋಸ ಮಾಡ್ತಾ ಇದ್ದಾನೆ. ಫಸ್ಟು ನಿನಗೆ ನಾಲ್ಕು ಬಾರಿಸ್ಬೇಕು ಕಣೇ, ನಿನಗೆ ನಾಲ್ಕು ಬಾರಿಸ್ಬೇಕು. ಈ ನನ್ನ ಮಗನ ವಾರ ಕೇಳ್ದು ಆಮೇಲೆ ನಿನ್ನ ನೋಡ್ಕೊಂತೀನಿ. ಹ್ಞೂ, ಈ ಬೇವರ್ಸಿ ನನ್ನ ಮಗ ನಮ್ಮ ಮನೆಗೆ ಸೇರ್ಕೊಂಡು ನನಗೆ ಮೋಸ ಮಾಡ್ತಾ ಇದ್ದಾನೆ. ನಾನು ಏನೋ ಬಿಡು ವಿಶ್ವಾಸ ಅಂತ ತಿಳ್ಕೊಂಡಿದ್ದೆ, ಆದರೆ ಅದು ಬೇರೆಯೇ ಕತೆ ಐತೆ. ನಾನು ಏನೋ ಬಿಡು ಚೆನ್ನಾಗಿರಲಿ, ಏನೋ ಬಂದೈತೆ ಪಾಪ ಕಷ್ಟ ಅಂತ ಹೇಳಿ ನಮ್ಮ ಮನೆಗೆ ಬಂದಮೇಲೆ ನಾವು ಯಾರನ್ನೂ ಬೇಡ ಅಂತ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ಇಂಥ ಮೋಸ ಮಾಡ್ತಾ ಇದ್ದಾನೆ ಅಂದರೆ ಈ ಮನೇಲಿ ನಾನು ಯಾತಕ್ಕೆ ಇವನ್ನ ಇಟ್ಕೊಂಬನ? ಎಲ್ಲ ನಾ ಇವಾಗಲೇ ಜನ ಹೆಂಗೆ ಮಾತಾಡ್ತಾ ಇದ್ದಾರೆ. ಹಾಂ, ಅಲ್ಲ ಇವನಿಗೆ ಯಾಕೆ ಬುದ್ಧಿ ಇಲ್ಲ, ಅವ್ನು ಬಂದಿದ್ದಾನೆ ಮನೆಗೆ, ಅವನು ಬಂದಿದ್ದಾನೆ ಅಂತ ಹೇಳಿ. ಹಾಂ, ನಿನಗೂ ಇವನಿಗೂ ಏನೋ ಸಂಬಂಧ ಐತೆ ಕಣೇ.
ಅಯ್ಯೋ ಏನು ಇಲ್ಲಪ್ಪ, ಸುಮ್ಮನೆ ನಮ್ಮ ಮನೆಗೆ ಬಂದಿರೋದು ಅಷ್ಟೇನೆ. ಅಯ್ಯೋ, ಅವ್ರ ಹತ್ರ ಏನೋ ಅವ್ರ ಹೆಂಡತಿ ಹತ್ರ ಜಗಳ ಮಾಡಿಕೊಂಡು ಬೇಜಾರಾಗಿ ಸುಮ್ಮನೆ ಬಂದಿರೋದು ಅಷ್ಟೇನೆ, ಏನಿಲ್ಲ ಅಂಥದ್ದೆಲ್ಲನ.
ಮಾತಾಡ್ಬೇಡ ಶಶಿ, ನೀನು ನೀನು ಮಾತಾಡಿದಿ ಅಂದ್ರೆ ನೋಡು ಗ್ರಾಚಾರ ನೆಟ್ಗಿರೋದಿಲ್ಲ. ನೀ ಎಲ್ಲ ವಿಷಯ ನನಗೆ ಗೊತ್ತೈತೆ, ನೀವು ಮಾತಾಡ್ತಾ ಇರೋದೆಲ್ಲ ಕೇಳಿಸ್ಕೊಂಡೆ. ಸುಮ್ಮನೆ ನೀನು ಮಾತಾಡ್ಬೇಡ, ಮುಚ್ಕೊಂಡು ಇದ್ಬಿಡು. ಹ್ಞೂ, ನಿನ್ನ ಬಂಡವಾಳ ಎಲ್ಲ ನನಗೆ ಗೊತ್ತಾಯಿತು. ತಲೆಗಿಲೆ ಕೆಟ್ಟೈತೇನೋ ನಿನಗೆ? ನೀನು ಲೂಸ್ ನನ್ನ ಮಗ ಆಗ್ತಾ ಇದೀಯಾ? ಯಾಕೆ ಹಂಗಾಡ್ತಾ ಇದೀಯ ನೀನು? ಏನಿಲ್ಲ ನೋಡು. ಹ್ಞೂ, ಹಂಗೆಲ್ಲ ಮಾತಾಡಬೇಡ ನೀನು. ನಾನು ಇರೋದಕ್ಕೆ ಮನೆ ನಡೀತೈತೆ. ನೀನು ಎಷ್ಟು ದಂಡ್ಪಿಂಡ ಗೊತ್ತಾ? ದಂಡ್ಪಿಂಡ ನನ್ನ ಮಗ ನೀನು. ಹ್ಞೂ, ಸುಮ್ಮನೆ ಮಾತಾಡಬೇಡ ನೀನು. ಏಯ್, ನಾನಲ್ಲ ಕಣೋ ದಂಡ್ಪಿಂಡ, ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ಯಲ್ಲ ನೀನು ದಂಡ್ಪಿಂಡ. ನಾನು ದುಡ್ದು ಹಾಕ್ತೀನಿ. ಹ್ಞೂ, ನನ್ನ ಹತ್ರ ದುಡ್ಡು ದುಡ್ಡು ಇಸ್ಕೊಂತಾಳೆ, ಇಸ್ಕೊಂಡು ಇಂಥದ್ದೆಲ್ಲ ಅವತಾರಗಳು ಮಾಡ್ಕೊಂಡಿರ್ತಾಳೆ. ನಾನು ದುಡ್ಡು ತೊಗೊಂಬಂದು ಕೊಡೋನು ನಾನು ಕಣೋ, ನಾನೇ ನಿನ್ನ ದಂಡ್ಪಿಂಡ ಅಲ್ಲ. ನನ್ನ ಯಾಕೋ ದಂಡ್ಪಿಂಡ ಅಂತ ಹೇಳ್ತಾ ಇದೀಯ ನೀನು?
ಇಲ್ಲೋಣ, ಸುಮ್ಮನೆ ಬಿಟ್ಟರೆ ಸರಿ ನೋಡು, ಹೇಳಿರ್ತೀನಿ. ಹ್ಞೂ, ನೀನು ಸುಮ್ಮನೆ ಅವತಾರಗಳು ಆಡಬೇಡ. ಸುಮ್ಮನೆ ಅವತಾರಗಳು ಆಡಿದೀಯ ಅಂತಂದ್ರೆ ಸರಿ ಹೋಗೋದಿಲ್ಲ.
ಏಯ್, ನಾನಲ್ಲ ಕಣೆ ಯಾವ ಥರ ಆಡ್ತಾ ಇರೋದು, ನೀನು. ಹ್ಞೂ, ನೀನು ಯಾವ ಥರ ಆಡ್ತಾ ಇರೋದು. ಬೇವರ್ಸಿ ಮುಂಡೆ, ಹಾಂ, ನಮ್ಮ ಮನೆಗೆ ಇವನ್ನ ಕರ್ಕೊಂಬಂದು ಇಟ್ಕೊಂಡು ನನಗೆ ಮೋಸ ಮಾಡ್ತಾ ಇದೀಯ. ನಾನು ಏನೋ ವಿಶ್ವಾಸ ಅಂದ್ಕೊಂಡಿದ್ದೆ, ಓ ಅದು ಈ ಥರ ಐತೆ ಎಂಬುದು ಗೊತ್ತಿರಲಿಲ್ಲ. ನನ್ನ ಮಗ ನಾವು ಮನೆಯಕ್ಕಿನ ಮೇಲಿಂದ ಕಾಲು ಇಕ್ಕಲಲೆ. ಹ್ಞೂ, ನಾನು ದುಡ್ಡು ತೊಗೊಂಬಂದು ಕೊಡೋನು ನಾನು. ಈ ಲೋಪರ್ನ ನಮ್ಮ ಮಗ ಬಂದು ನಮ್ಮ ಮನೆಯಾಗ ಇದ್ದಾನೆ ಅಂತಂದ್ರೆ ಯಾ ಗಂಡಸ್ತಾನೆ ಸಹಿಸ್ಕೊಂತಾನೆ? ಯಾವನು ಸಹಿಸ್ಕೊಂಬಲ್ಲ. ಹ್ಞೂ, ಯಾವನು ಸಹಿಸ್ಕೊಂಬಲ್ಲ. ಫಸ್ಟ್ ನನ್ನ ಮಗ ನಾವು ವಾರ ಕೇಳಿತೀನಿ. ಹ್ಞೂ, ವಾರ ಕೇಳ್ದು ಮರ್ಯಾದೆ ತೆಗಿತೀನಿ ನೋಡು, ವಾರ ಕೇಳಿತೀನಿ. ಹೆಂಡ್ತಿ ಬಂದು, ಇವ್ರ ಹೆಂಡ್ತಿ ಬಂದು ಮರ್ಯಾದೆ ತೆಗ್ದೈತೆ ಪಾಪ. ಆ ಹುಡುಗಿ ಅಯ್ಯಮ್ಮ ನನ್ನ ಹತ್ರ ಹೇಳ್ಕೊಂಡು ಕಣ್ಣೀರು ಹಾಕ್ತೈತೆ. ಹ್ಞೂ, ಫೋನ್ ಮಾಡಿತ್ತು, ಅಣ್ಣ ಹಿಂಗಾಗೈತೆ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಅಲ್ಲ ಅವಳು ನಿನ್ನ ಹೆಂಡ್ತಿ ಈ ರೀತಿ ನೀನು ಮೋಸ ಮಾಡ್ತಾ ಇದ್ದಾಳೆ ಅಂತ ಮಗಳು ಅವರು ಹೆಂಡ್ತಿನೂ ಫೋನ್ ಮಾಡಿತ್ತು ನನಗೆ. ಹೆಂಡ್ತಿನೂ ಫೋನ್ ಮಾಡಿ ಎಲ್ಲ ವಿಷಯ ಹೇಳೈತಿ. ಹಾಂ, ನಿಮ್ಮಿಬ್ರು ವಿಷಯ ಎಲ್ಲನ ನೀ ಗೊತ್ತೈತೆ. ನೀವು ಸುಮ್ಮನೆ ಮಾತಾಡ್ಬೇಡ, ಬಾರಲ್ಲ ನನ್ನ ಮಗನೇ, ಹೋಗ್ಬಾರು ಆಚೆಗೆ. ಇನ್ನು ನಾನೇನು ಅಷ್ಟು ದಂಡ ಪಿಂಡ ಅಂತ ತಿಳ್ಕೊಂಡಿದ್ಯಾ? ಅಷ್ಟು ಗೊತ್ತಾಗೋದಿಲ್ಲ ಇವನು, ಅಷ್ಟು ಏನೋ ಬುದ್ಧಿ ಇಲ್ದವನು ಅಂತ ತಿಳ್ಕೊಂಡಿದ್ಯೇನೋ ನನ್ನ?
ಹ್ಞೂ, ಮತ್ತೆ ನಿನಗೆಲ್ಲಿ ಬುದ್ಧಿ ಐತೆ? ಹ್ಞೂ, ನೀನೆಲ್ಲಿ ದುಡಿತೀಯ? ನೀನೆಲ್ಲ ದುಡ್ಕೊಂಬರೋದು ಒಂದು ಸ್ವಲ್ಪ ತಿನ್ನಕ್ಕುಣ್ಣಕ್ಕೂ ಸಾಲದು. ಹ್ಞೂ, ನೀನು ಎಲ್ಲಿ ದುಡ್ಕೊಂಬತ್ತೀಯ? ನೀನು ಎಲ್ಲಿ ದುಡಿತೀಯ? ನೀನು ದುಡಿಯೋದು ಅಷ್ಟರಾಗೆ ಐತೆ, ಮುಚ್ಚು ಬಾಯಿ. ಹ್ಞೂ, ಒಂದು ವಾರ ಹೋದ್ರೆ ತಿಂಗ್ಳಾನ್ಗಟ್ಲೆ ಹೋಗಲ್ಲ ಹಂಗೆ. ಹ್ಞೂ, ಸುಮ್ಮನೆ ಮನೇಲೆ ಬಿದ್ದಿರ್ತೀಯ. ಅದ್ದಾರ ಕೇಳಿ ಅವನ್ನ ಅಲ್ಲೋ ಪರ್ ನನ್ನ ಮಗನ್ನ ಹೋಗಿ ಹೆಂಡ್ತಿ ತಗಿರ್ದಲ್ದಲ್ಲ, ಹೆಂಡ್ತಿ ಹೆಂಡ್ತಿ ತಕಾಪ್ರ ಮಾಡ್ದಲ್ಲ ನೀನು ಇಲ್ಲಿ ಬಂದು ಸೇರ್ಕೊಂಡವನಿ. ಹ್ಞೂ, ಹೆಂಡ್ತಿಗೆ ಮೋಸ ಮಾಡ್ಕೊಂಡು ಅಲ್ಲ ಕಣ, ನೀನು ನನ್ನ ಮಗುಗೂ ಮೋಸ ಮಾಡ್ದಂಗೆ ಆಗುತ್ತೆ, ಹೆಂಡ್ತಿಗೂ ಮೋಸ ಮಾಡ್ದಂಗೆ ಆಗುತ್ತಲ್ಲೋ. ನೀನು ಯಾಕೆ ಬಂದು ಇಲ್ಲಿ ಸೇರ್ಕೊಂಡಿದ್ಯೋ ನಮ್ಮ ಮನೆಯಾಗೆ?
ಹಿಂಗೆಲ್ಲ ಅಂಬೋದು ಗೊತ್ತಿದ್ರೆ ಈ ಮನೆಯಕ್ಕೆ ಇವನಿಗೆ ಕಾಲಿಕ್ಕಿಸ್ತಾ ಇರಲಿಲ್ಲ ನಾನು. ಹ್ಞೂ, ನಾನು ಏನೋ ಒಳ್ಳೆಯವನು ಬಿಡು, ನಮ್ಮ ಕಷ್ಟಕ್ಕೆ ಆಗ್ತಾನೆ ಅಂತ ತಿಳ್ಕೊಂಡಿದ್ದೆ. ಆದರೆ ಇವನ ಕಷ್ಟಕ್ಕಾಗೋದು ಬೇಡ, ಏನು ಬೇಡ. ಇವನು ಇವನು ಯಾವನ್ ಇವನು ಅಷ್ಟಕ್ಕೂ? ಹಾಂ, ಇವನು ಯಾವನ್ ಗೊತ್ತು ಪರಿಚಯ ಇಲ್ದವನ್ನ ಏನು ನಮ್ಮ ಮನೆಗೆ ತೊಗೊಂಬಂದು ಇವನ್ನ ಕರ್ಕೊಂಡು ಬಂದು ಇಟ್ಕೊಂಬ ಅಂಥದ್ದೇನಿಲ್ಲ. ಇಲ್ಲದೆಲ್ಲ ನಾಟಕ ಆಡ್ಕೊಂಡು ಇವಳು ನಮ್ಮ ಮನೆಗೆ ಕರ್ಕೊಂಬಂದ್ಲು. ಹ್ಞೂ, ಓ ಇದು ಎಲ್ಲನ ಇವಳ್ದು ನಾಟಕ. ಹ್ಞೂ, ನಾಟಕ. ಇವಳು ಫಸ್ಟು ಸರಿಯಾಗಿದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ. ಇವಳು ಫಸ್ಟು ನ್ಯಾಯದಳಲ್ಲ. ಇಂಥ ಕಚಡ ಕೆಲಸ ಮಾಡೋಕ್ಕೆ ಎಷ್ಟು ದಿನದಿಂದ ಕಾತ್ಕೊಂಡಿದ್ಲು.
ಸುಮ್ಮನೆ ಇದ್ಬಿಡು, ಸುಮ್ಮ ಸುಮ್ಮನೆ ಏನು ಮಾತಾಡಬೇಡ ನೀನು. ನೋಡು, ಹೇಳಿರ್ತೀನಿ, ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಓ, ನಾನು ಇಲ್ಲೋಡು, ನೀನು ಏನನ್ನು ಎಕ್ಸ್ಟ್ರಾ ಮಾತಾಡಿದೀಯ ಅಂತಂದ್ರೆ ನಾನು ಸುಮ್ಮನಿರೋದಿಲ್ಲ.
ಏಯ್, ಹೋಗ್ತಾ ಇರ ನೀನು ಇವನ ಜೊತೆ. ಇವನೇ ಬೇಕಿದ್ರೆ ಹೋಗ್ತಾ ಇರು ಇವನ ಜೊತೆ. ಹ್ಞೂ, ನನ್ನ ಹತ್ರ ನೀನು ಆಟ ಆಡಬೇಡ ನೋಡು, ನನಗೆಲ್ಲ ವಿಷಯ ಗೊತ್ತಾಗಿದೆ. ಸುಮ್ಮನೆ ಇಲ್ಲಿಂದ ಜಾಗ ಕಾಲ ಮಾ ಖಾಲಿ ಮಾಡಿದ್ರೆ ಸರಿ ನೀನು. ಹ್ಞೂ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರೋದಿಲ್ಲ. ಫಸ್ಟ್ ಇಲ್ಲಿಂದ ಹೋಗಬಾರೆ ನೀನು, ಆಚೆಗೆ ಹೋಗ್ಬಾ. ನೀನು ಮನೆಯಿಂದ ಹೊರಕ್ಕೆ ಹಾಕಿದ್ರೆ ಗೊತ್ತಾಗುತ್ತೆ. ಬಾರೆ ಹೋಗು, ಅದು ಎಲ್ಲಿಗೆ ಹೋಗ್ತೀಯ ಬಾರೆ.
ಕಣಪ್ಪ, ಅವಳನ್ನು ಕಳಿಸ್ಬೇಕು ಆಚೆಗೆ. ಆಚೆಗೆ ಕಳಿಸಿ ಅವಳು ಸುತ್ತರಿಬೇಕು. ಹ್ಞೂ, ಮನೆ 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 ಸುತ್ತರ್ಕೊಂಡು ಅಲ್ತ್ಕೊಂಡು ಇದ್ರೇನೆ ಗೊತ್ತಾಗೋದು. ಅವಳು ಮನೆಯಿಂದ ಹೊರಗೆ ಹಾಕು. ನಾನು ಹೋಗಲ್ಲ. ಅದ್ಯಾಕೆ ನಾನು ಹೊರಗೆ ಹೋಗು ಅಂತ ಹೇಳ್ತಾ ಇದೀಯ? ನಾನಂತೂ ಹೋಗಲ್ಲ.
ಹೊರಗೆ ಎಳಿತೀನ ಇಲ್ಲ ನೋಡ್ತಾ ಇರು. ಇವನು ಸಮೇತ ನೀನು ಹೊರಗೆ ಹೋಗ್ತಾ ಇರ್ಬೇಕು ಆಚೆಗೆ. ಏಯ್, ಆಚೆಗೆ ಹೋದ್ರೆ ಏನು ಇರೋ ಶಕ್ತಿ ಇಲ್ಲ ಅಂತ ಅಂದ್ಕೊಂಡಿದ್ಯೇನೋ ನೀನು? ಹಾಂ, ಏನು ನೀನು ಹಿಂಗೆ ಮಾತಾಡ್ತೀಯ? ಕೈಲಾಗಲಿಲ್ಲ ಅಂತಂದ್ರೂ ಏನು ಕೈಲಾಗುತ್ತೋ ನಿನಗೆ? ದಂಡ ಪಿಂಡ ನೀನು, ದಂಡ ಪಿಂಡ ನನ್ನ ಮಗನೇ ನೀನು. ನಿನ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ? ಏನು ಕಿಸಿಯೋಕ್ಕಾಗೋದಿಲ್ಲ, ಏನು ಕಿಸಿಯೋಕ್ಕಾಗಲ್ಲ. ನೀನು ಏನು ಮಾಡಿದ್ಯೋ, ಏನು ಮಾಡಿದ್ಯಾ ಅಷ್ಟಕ್ಕೂ ನೀನು?
ಹೊರಗೆ ಬರೆಯಕ್ಕೆ ಎಳೆಯೋದೆಲ್ಲ ಮಾಡಿಬಿಟ್ರೆ ನಾನಂತೂ ಸುಮ್ಮನಿರೋದಿಲ್ಲ ನೋಡು. ಸುಮ್ಮನಿದ್ರೆ ಸರಿ, ಸುಮ್ಮನೆ ನೀನು ಹೆಚ್ಚಾಗಿ ಮಾತಾಡಬೇಡ. ಹಾಂ, ದುಡಿಯೋಕೆ ಕಿಸಿಯಕ್ಕಾಗಲಿಲ್ಲ ಅಂತಂದ್ರೆ ನೀ ಏನು ಮಾತಾಡ್ತೀಯ ನೀನು? ಆ ಸುಮ್ಮನಿದ್ ಬಿಡಬೇಕು. ಅದೆಲ್ಲ ತಿಂದು ರುದ್ರೇಶ್ ಅವ್ರ ಎಲ್ಲ ಇಸ್ಕೊಂಡು ತಿಂದು ಇವಾಗ ಮಾತಾಡೋದಲ್ಲ ನೀನು. ಹ್ಞೂ ಇವಾಗ ತಿಂದು ಇವಾಗ ಮಾತಾಡ್ತೀಯಲ್ಲ ಅಂತವನು ದುಡ್ದು ಮಾತಾಡಬೇಕು.
ಇಷ್ಟು ದಿವಸ ನಿನ್ನ ಬಗ್ಗೆ ಏನೋ ಒಂದು ಬೆಲೆ ಗೌರವ ಇಟ್ಕೊಂಡಿದ್ದೆ. ಹಾಂ, ನೀನು ಇಂಥ ಕಂತ್ರಿ ಕೆಲಸ ಮಾಡ್ತೀಯ ಅನ್ನೋದು ಗೊತ್ತಿರಲಿಲ್ಲ. ಇನ್ಮೇಲೆ ನಾನು ಬುದ್ಧಿ ಕಲಿಸ್ತೀನಿ ನೋಡು. ವರ ಕೇಳ್ದು ಲೋಪರ್ ಮಂಡೆ ನೀನು ಬೀದಿ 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 ಸುತ್ತಬೇಕು. ಹ್ಞೂ, ನನ್ನ ಮನೆ ಒಳಗೆ ಬಿಡ್ಕೊಳ್ಳೋದಿಲ್ಲ ನಿನ್ನ. ಬಾರೆ ಫಸ್ಟ್ ಆಚೆಗೆ ಹೋಗು, ಬಾರೆ ಹೋಗು ಆಚೆಗೆ. ಹ್ಞೂ, ನಿನ್ನ ಈ ಮನೆಯಕ್ಕೆ ನಾನು ಸೇರಿಸ್ತೀನಿ ಅಂತ ಅಂದ್ಕೊಂಡಿದೀಯ? ಇಲ್ಲೋಡು, ಈ ಮನೆಯಕ್ಕೆ ಸೇರ್ಸಲ್ಲ ನಿನ್ನ. ಹಾಂ, ಆಚೆಗೆ ಕಳಿಸ್ತೀನಿ. ಹ್ಞೂ, ಇಲ್ಲೆಲ್ಲೆಲ್ಲೂ ಬಿಡ್ಕೊಂಬಲ್ಲ, ಬಾರೆ ಹೋಗು. ನಮ್ಮಮ್ಮ ಇನ್ನೇನು ಈ ಮನೆ ಒಳಗೆ ಬಿಡ್ಕೊಂಬ್ತಾ ಇರಲಿಲ್ಲ. ಇವಾಗ ನೀನು ಯಾಕೆ ಈ ಮನೆ ಒಳಗೆ ಬರಬೇಕು? ನೀನು ಯಾಕೆ ಇರಬೇಕು? ಹಾಂ, ನಮ್ಮಮ್ಮ ಕಟ್ಸಿರೋ ಮನೆ, ನಮ್ಮಮ್ಮರು ಇದ್ದಿದ್ದ ಮನೆ, ಇಂಥವ್ರ ಮನೆಯಕ್ಕೆ ನಮ್ಮ ಅಮ್ಮನೇ ನೀನು ಬಿಡ್ಕೊಂಬ್ತಾ ಇರಲಿಲ್ಲ. ಬಾರೆ ಫಸ್ಟ್ ಆಚೆಗೆ ಹೋಗು.
ಕಳ್ಸಲ್ಲ ಪಾಪ, ಹಸಿಕೆ ಹೇಳ್ತೀನಿ, ನಾನೇ ಇದ್ದೀನಿ ಮಾಡಿಕ್ತೀನಿ. ಹ್ಞೂ ಇಲ್ಲ ಪರ್ಮುಂಡೆನ ಕಳ್ಸಿ ಹಸಿಕೆ ಹೇಳ್ತೀನಿ. ಕಳ್ಸಿದ್ರೇನೆ ಮತ್ತೆ ಬುದ್ಧಿ ಬರೋದು. ಇಲ್ಲ ಅಂತಂದರೆ ಇವಳು ಹಿಂಗೆ ನಾಲಂಟಿ ಆಟ ಆಡ್ಕೊಂಡು ಹಿಂಗೆ ಇರ್ತಾಳೆ. ಹ್ಞೂ ಹಸಿ ಕಳಿಸಿ ಹೇಳ್ತೀನಿ, ಕಳಿಸ್ಲಿಲ್ಲ ಅಂದ್ರೆ ಇವಳಿಗೆ ಬುದ್ಧಿ ಬರಲ್ಲ. ಇಲ್ಲದ್ದು ಹೇಳ್ಕೊಡ್ತೀಯಾ? ಹಾಂ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ರೆ ಬಿಡು ಅಂತ ಹೇಳ್ಬೇಕೆ ಹೊರತು ನಿನ್ನ ಮಗಂಗೆ ಇಲ್ಲದ್ದು ಹೇಳ್ಕೊಡ್ತೀಯ? ನೀನು ಮುಚ್ಚು ಬಾಯಿ, ನೀನು ಎಂಥವಳು ಅನ್ನೋದು ಗೊತ್ತೈತೆ. ಹಾಂ, ಗೊತ್ತಿರೋದಕ್ಕೆ ಮಾತಾಡ್ತಾ ಇರೋದು. ನೀನು ಬಿಡಪ್ಪ, ಒಳ್ಳೊಳಾಗಿದ್ರೆ ನನ್ನ ಮಗ ನನ್ನ ಸೊಸೆ ಚೆನ್ನಾಗಿರ್ಲಿ ಅಂತಿದ್ದೆ. ಆದ್ರೆ ನನ್ನ ಮಗಂಗೆ ಮೋಸ ಮಾಡ್ತಾ ಇದೀಯ ಅಂತ ನನಗೆ ಗೊತ್ತಿದ್ದ ಮೇಲೂ ನಾನು ಹೆಂಗೆ ಸುಮ್ಮನಿರಾನ?
ಸುಮ್ಮನೆ ಬಿಡು ನೋಡು. ಇಲ್ಲ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಸುರೇಂದ್ರ, ನಿನ್ನ ಕೈಲಿ ಏನು ಕಿಸಿಯೋಕ್ಕಾಗಲ್ಲ, ನಿನ್ನ ಕೈಲಿ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ. ನಾನು ದುಡ್ಕೊಂಬಂದು ಹಾಕ್ತೀನಿ, ಸುಮ್ಮನೆ ಇದ್ದು ಬಿಡು. ನೀನು ಸುಮ್ಮನೆ ಇರೋದು ಕಲಿ ಅಷ್ಟೇ. ಇಲ್ಲೋಡು, ನಾನು ಏನು ಬೇಕಾದ್ರೂ ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ಬಿದ್ದಿರು. ಏಯ್, ನಾನು ಯಾವಾಗಲೂ ಹೇಳ್ದೆ ನನ್ನ ಕೈಲಾಗಲ್ಲ ಅಂತ ಹೇಳಿ. ನಿನ್ನ ಕೈಲಾಗಲ್ಲ ನನ್ನ ಮಗನೇ, ಹೆಂಡ್ತಿನ ಸಾಕೋ ಯೋಗ್ಯತೆ ಇಲ್ಲ, ಅದಕ್ಕೆ ಬಂದಿಲ್ಲ ನಮ್ಮ ಮನೆಗೆ ಸೇರ್ಕೊಂಡಿದ್ಯಾ. ಫಸ್ಟ್ ಕಟ್ಕೊಂಡು ಹೆಂಡ್ತಿನ ಯಾವಾಗ ನೋಡ್ಕೊ ಹೋಗಲಿ ಲೋಪರ್, ಹೋಗೋ. ನಮ್ಮ ಹೆಂಡ್ತಿನ ನೋಡ್ಕೊಂಬಂತೆ, ನಮ್ಮನ್ನು ನೋಡ್ಕೊಂಬಂತೆ, ನೀನು ಯಾವನಷ್ಟಕ್ಕೂ ನೋಡ್ಕೊಳ್ಳೋದಕ್ಕೆ ಮುಚ್ಕೊಂಡು ಹೋಗಬಾರಲ್ಲ ಆಚೆನೆ. ಯಾವಂತಾನೆ ಯಾವ ಗಂಡಸನು ಸುಮ್ಮನೆ ಇರೋದಿಲ್ವಲ್ಲ ಇಲ್ಲಿ ನೀನು ಇಂಥ ಕೆಲಸ ಮಾಡಿದ್ರೆ. ಬಾರಪ್ಪ ಅಷ್ಟು, ನನ್ನ ಕೈಲಿ ದುಡಿಯೋಕ್ಕಾಗಲ್ಲ ಅಂತ ಯಾರೋ ಹೇಳ್ದವ್ರು ನಾನು ದುಡ್ದಿರೋದೇ ಮತ್ತೆ ಇಟ್ಕೊಂಡು ಅವಳು ಅಲ್ಲಾಡ್ತಾ ಇರೋದು. ನಾನು ದುಡ್ಡು ದುಡ್ದು ಬುದ್ಧಿ ಇಲ್ಲದವ್ನು ಇಷ್ಟು ದಿವಸ ದುಡ್ಡು ದುಡ್ದು ಕೈಗೆ ತಂದು ಕೊಡ್ತಿದ್ದೆ. ಇನ್ಮೇಲೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಗೊತ್ತೈತೆ ಈ ಲೋಪರ್ ಮುಂಡೆಗೆ. ವಾರಕ್ಕಾಗ್ತೀನಿ ಇವರಿಬ್ಬರೂ ಸರಿ ಅಗ್ರಾಚಾರ ಬಿಡಿಸ್ತೆ. ನೀ ಏನೋ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ, ಎಲ್ಲ ಗೊತ್ತೈತೆ ನನಗೆ. ಅದಕ್ಕೇ ಏಳ್ನೂ ಫಸ್ಟ್ ಆಚೆ ಹಾಕಬೇಕು. ಏಳ್ನ ಹಾಕಿ ಬೀದಿಗೆ ಹಾಕಿದ್ರೇ ಏಳ್ಗೆ ಬುದ್ಧಿ ಬರೋದು. ಮನೇಲೇ ಇದ್ಕೊಂಡು ಜಂಬ ದೌಲತ್ತು ಮಾಡ್ತಾ ಇದ್ದಾಳೆ. ಹ್ಞೂ, ನಾನು ಯಾಕಂದರೆ ಸುಮ್ಮನೆ ಇರ್ತಿದ್ದೆ ಅಷ್ಟೇ. ಒಂಥರ ನನಗೆ ಗಲಾಟೆ ಅಂದರೆ ಇಷ್ಟ ಆಗ್ತಿರ್ಲಿಲ್ಲ. ನನಗಿದೆಲ್ಲ ಯೋಚನೆ ಮಾಡೋದಕ್ಕೆ ಅಷ್ಟೊಂದು ನಾನು ಒಂಥರ ಏನೋ ಅಷ್ಟೊಂದೆಲ್ಲ ಯೋಚನೆ ಆಳವಾಗಿ ಯೋಚನೆ ಮಾಡ್ತಾ ಇರಲಿಲ್ಲ. ಒಂಥರ ಒಳ್ಳೆ ರೀತಿಲಿ ಯೋಚನೆ ಮಾಡ್ತಾ ಇದ್ದೆ. ಈ ರೀತಿಯೆಲ್ಲ ಯೋಚನೆ ಮಾಡೋಣಾಗಿದ್ದರೆ ನನಗೆ ಯಾವತ್ತೂ ಇವ್ರನ್ನ ಹೊರಗೆ ಕಳಿಸ್ಬೋದಾಗಿತ್ತು. ಬಿಡು ಏನೋ ಅಂತ ಹೇಳಿ ಸುಮ್ಮನಾದೆ. ನನಗೆ ಗೊತ್ತಾಗಿರಲಿಲ್ಲ ಇದೆಲ್ಲನ ಹಿಂಗೈತೆ ಮ್ಯಾಟ್ರ ಅಂತ ಹೇಳಿ. ಇವಾಗ ಈ ಮ್ಯಾಟ್ರ್ ಎಲ್ಲ ಗೊತ್ತಾಗಿದ್ದಕ್ಕೇ ಇವ್ರ ಬಂಡವಾಳ ಎಲ್ಲ ಗೊತ್ತಾಯಿತು ನನಗೆ. ಇವಾಗ ಗೊತ್ತಾಗಿದ್ದಕ್ಕೆ ಇವರಿಬ್ಬರನ್ನ ಹೊರಕ್ಕೆ ಹಾಕ್ತೀನಿ. ಇವಳಿಗೆ ಹೊರಕ್ಕೆ ಹಾಕಿ ಬುದ್ಧಿ ಕಲ್ಸಿದ್ರೇನೆ ಹ್ಞೂ ಮನೆಯಿಂದ ಸಿಕ್ಕಾಕ್ತೀನಿ. ಆ ಚಿಕ್ಕಾಕ್ದಾಗ ಗೊತ್ತಾಗುತ್ತೆ ಈ ಲೋಪರ್ಗೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.